ಏ ಸಿಟಿ ರವಿ, ನೀನ್ ಕೂತ್ಕೋ. ಸಿಟಿ ರವಿ ಅವರೇ, ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಿದ್ರೆ, ಇಲ್ಲೊಬ್ರು ಇದಾರೆ, 1 ವರ್ಷದಿಂದ ಸುಮ್ನೆ ಕೂತಿದ್ರು ಕಣ್ರಿ, 1 ವರ್ಷದಿಂದ ಬಾಯಿಗೆ ಹೊಲಿಗೆ ಹಾಕೊಂಡ್ ಕೂತಿದ್ರು. ಇವತ್ ಯಾರೋ ಯಾರೋ ಹೋಗಿ MLC ಸ್ಥಾನ ಕೊಟ್ಟು, MLC ಸ್ಥಾನ ಕೊಟ್ಟು ಇವತ್ತು 2 ಕೋಡು ಬಂದಂಗ ಆಡ್ತಾ ಇದ್ದಾರೆ. ಯಾಕೆ ಅಂದ್ರೆ ಈ 1 ವರ್ಷದಿಂದ ಸಿದ್ದರಾಮಯ್ಯನ ಬಗ್ಗೆ, ಸರ್ಕಾರದ ಬಗ್ಗೆ ಮಾತಾಡಿರ್ಲಿಲ್ಲ. ಇವತ್ತು ಏನು ಸದನದಲ್ಲಿ ಅವರ ಸಭಾಪತಿಗಳು ಹೇಳಿದ್ರು, ಅವ್ರ ಸಭಾಪತಿಗಳು ಬಸವರಾಜ್ ಹೊರಟ್ಟಿ ಅವ್ರು ಹೇಳಿದ್ರು, ಏ ಸಿಟಿ ರವಿ ನೀನ್ ಕೂತ್ಕೋ, ನೀನ್ ಕೂತ್ಕೊಳ್ಳಪ್ಪ, ನಿನ್ಗೇನ್ ಗೊತ್ತಿದೆ ಅಂತ ಹೇಳಿದ್ರು. ವಿಧಾನ ಪರಿಷತ್ತಲ್ಲಿ ನಿನ್ಗೇನ್ ಗೊತ್ತಿದೆ ಅಂತ ಹೇಳಿದ್ರು. ಆದ್ರೆ ಇವ್ರು ಹೇಳಿದ್ರು, ನನಗೆ 20 ವರ್ಷದ ಅನುಭವ ಇದೆ ಅಂತ ಹೇಳಿದ್ರು. ನಿನಗೆ 20 ವರ್ಷದ ಅನುಭವ ಇದ್ರು ವಿಧಾನ ಪರಿಷತ್ತಲ್ಲಿ ನಿನಗೆ ಅನುಭವ ಸಾಲದು, ಕೂತ್ಕ ಅಂತ ಹೇಳಿ ಕೂರ್ಸಿದ್ರು. ಯಾರು? ಬಸವರಾಜ ಹೊರಟ್ಟಿ. ನಾನಲ್ಲ, ಬಸವರಾಜ ಹೊರಟ್ಟಿ ಅವ್ರು ಕೂರ್ಸಿದ್ದು, ನಾನಲ್ಲ ಹೇಳ್ತಾ ಇರೋದು. ಬಸವರಾಜ ಹೊರಟ್ಟಿ ಅವ್ರು ಹೇಳಿದ್ನ ನಾನು ಹೇಳ್ತಾ ಇದ್ದೀನಿ. ಸಿಟಿ ರವಿ ಅವ್ರು ಹೇಗಿದ್ರು? ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ. ಸಿದ್ದರಾಮಯ್ಯನವ್ರನ್ನ ಮಾತಾಡ್ಲಿಕ್ಕೆ ಅರ್ಹತೆ ಇಲ್ಲ ಸಿಟಿ ರವಿ ಅವರೇ ನಿಮಗೆ. ನೀವು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಕೂಡ್ದು. ನೀವು ಸ್ವಚ್ಛ ಆಡಳಿತವನ್ನ ಮಾಡಿದ್ರೆ, ಸ್ವಚ್ಛ ರಾಜಕಾರಣವನ್ನ ಮಾಡಿದ್ರೆ, ಇಡೀ chikkamagaluru ತಾಲೂಕು, ಈ chikkamagaluru ತಾಲೂಕಲ್ಲಿ ರಸ್ತೆಗಳು ಗುಂಡಿ ಬಿದ್ದಿರೋಂಥದ್ದು ಕಾಣ್ತಿದೆ. ಇವರು ಮೊಸರನ್ನ ತಿಂದ್ಬಿಟ್ಟು ಮೇಕೆ ಮೂತಿಗೆ ಒರ್ಸ ಅಂತದ್ ಮಾಡೋದು. ಮೊಸರನ್ನ ತಿಂದಾಯ್ತು, ಮೇಕೆ ಮೂತಿಗೆ ತಮ್ಮಯ್ಯನ ಮೂತಿಗೆ ಒರ್ಸೋದು. ಏಯ್ ತಮ್ಮಯ್ಯ ಬಂದಿದ್ದಾನೆ ಈಗ 1 ವರ್ಷದಿಂದ, ನೀನ್ ಯಾಕಪ್ಪ ಮಾಡ್ತಿಲ್ಲ ಅಂತ ಕೇಳಿ, ನೀನ್ 20 ವರ್ಷದಿಂದ ಏನಪ್ಪ ಮಾಡಿದ್ಯಾ, ನಾವು ಬಂದು 1 ವರ್ಷ ಆಗಿದೆ ಅಷ್ಟೇ ಅಂತ ನಾವು ಕೇಳಬೇಕಾಗುತ್ತೆ. ಆದ್ರಿಂದ ನಮ್ಮ ಸರ್ಕಾರ ಇದೆ, ಮುಖ್ಯಮಂತ್ರಿಗಳಿದ್ದಾರೆ, DK Shivakumar ನಮ್ಮ ರಾಜ್ಯಾಧ್ಯಕ್ಷರು, ಅವರು ಸಮರ್ಥವಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ನಾವ್ಯಾರು ಅಭಿವೃದ್ಧಿ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ. ಅಭಿವೃದ್ಧಿ ಬಗ್ಗೆ ದುಡ್ಡು ಬಂದೇ ಬರ್ತದೆ, ಕೆಲಸ ಮಾಡೇ ಮಾಡ್ತಾರೆ. ಆದ್ರೆ 20 ವರ್ಷದಿಂದ ಸಾಧನೆ ಮಾಡದೇ ಇದ್ದಂಥವ್ರು ಒಂದಷ್ಟಲ್ಲಿ ಮಾಡಕ್ಕಾಗುತ್ತೇನ್ರಿ? ಮಾಡಕ್ಕಾಗುತ್ತಾ? ನೀನೇನ್ ಕಡದ ಕಟ್ಟೆ ಹಾಕಿದೀರ? ಹಿರೇಮಂಗ್ಳೂರಲ್ಲಿ ಒಂದ್ ಸಮಾಧಿ, ಇಲ್ಲೊಂದ್ ಸಮಾಧಿ, ಬಸವನಹಳ್ಳಿ ಕೆರೆಯಲ್ಲಿ ಒಂದ್ ಸಮಾಧಿ, ನೀವಿದೇ ಮಾಡಿರೋದು ಕಣ್ರಿ ಸಿಟಿ ರವಿ ಅವರೇ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡಿದ್ರೆ ನಿಮಗೆ ಇವತ್ತು ಜನ ಬುದ್ಧಿ ಕಲಿಸ್ತಿದ್ದಾರೆ, ಮತ್ ನಾಳೆ ಈ ದೇಶ, ಈ ರಾಜ್ಯದ ಜನ ಬುದ್ಧಿ ಕಲಿಸ್ತಾರೆ. ಆದ್ರಿಂದ ನೀವು ಎಚ್ಚರಿಕೆಯಿಂದ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡೋ ಹೊತ್ತಿಗೆ ಮಾತಾಡಬೇಕಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.